ಕೊಡಬೇಕಿತ್ತು Vaishnava Simha.
ನಿಮ್ಮ ಹೆಸರು ಆಚಾರ್ಯ? Vaishnava Simha.
ಹಾಗಾಗಿ ಯಾವಾಗ ಭಗವಂತನ ಗಮನ ಇಲ್ಲವೋ ಎಂಟರ್ಟೈನ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಬರ್ತೀರಿ ಅಂದರೆ ಸ್ವಲ್ಪ ಖರ್ಚು ಮಾಡಿ ಅಂತಿದ್ದಾರೆ ಇವತ್ತು. ಅದು ಎಂಟರ್ಟೈನ್ಮೆಂಟ್ಗೆ ಬರ್ತೀರಿ, ನಿಮ್ಮ ಸಂತೋಷಕ್ಕೆ ಬರ್ತೀರಿ ಅಂದರೆ
ಬರ್ತೀರಾ?
ಅದಕ್ಕೆ ಎಂಟರ್ಟೈನ್ಮೆಂಟ್.
ಸ್ವಲ್ಪ ಜಾಸ್ತಿ ಖರ್ಚು ಮಾಡಿ, ಅಭಿಷೇಕ ಮಾಡಿ ಎಂಟರ್ಟೈನ್ ಮಾಡ್ಕೊಳ್ಳಿ, ಉತ್ಸವ ಮಾಡಿಸಿ ಎಂಟರ್ಟೈನ್ ಮಾಡ್ಕೊಳ್ಳಿ, ದೊಡ್ಡ ಬಿಲ್ ಕೊಡ್ತೀವಿ, ಯಾವುದ್ರಲ್ಲಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗುತ್ತೋ ನೋಡಿ ಅನ್ನೋ ಹಾಗಾಗ್ತಿದೆ ಇವತ್ತು.
ಜಾಸ್ತಿ ಖರ್ಚು ಮಾಡಿ. ಹಾಂ, ಆಗ್ತದೆ.
ಅವರು ತಮ್ಮ ಮನೆ ಕಾಪಾಡಿಕೊಂಡಿಲ್ಲ, ದೇವಸ್ಥಾನ ಕಾಪಾಡಿಕೊಟ್ಟು ಹೋಗಿದ್ದಾರೆ.
ಹೋಗಿದ್ದಾರೆ.
ಅವರು ಇಷ್ಟು ಶ್ರಮದಲ್ಲಿ ದೇವಸ್ಥಾನ ಕಾಪಾಡಿಕೊಟ್ಟು ಹೋಗಿರುವಾಗ ನಾವಿದನ್ನು ನಾವು ಯಾಕೆ ನೋಡ್ಕೊತಾ ಇದ್ದೀವಿ, ಹೇಗೆ ಕಾಪಾಡ್ಕೊತಾ ಇದ್ದೀವಿ?
ಹಾಂ,
ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ.
ನಿನಗೊಂದು ಜೀವನ ಸಿಕ್ಕಿದೆ ಅಂದರೆ ಇದಕ್ಕೊಂದು ಪರ್ಪಸ್ ಇದೆ, ನೀನೊಂದಷ್ಟು ಋಣಗಳನ್ನು ತೀರಿಸಬೇಕು, ಒಂದಷ್ಟು ಸಂಬಂಧಗಳ ಮಧ್ಯದಲ್ಲಿ ಅನಾಥನಾಗಿ ಬದುಕಿಲ್ಲ ನೀನು. ನನಗೊಂದು ಸಂಬಂಧಗಳ ಮಧ್ಯದಲ್ಲಿ ಜೀವನ ಸಿಕ್ಕಿದೆ ಅಂದರೆ ಅಷ್ಟೂ ಸಂಬಂಧಗಳನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕಾಗಿರೋದು ಜವಾಬ್ದಾರಿ ನಂದು.
ಜೀವನ ಸಿಕ್ಕಿದೆ
ಇದಕ್ಕೆ ಆ ಸಂಬಂಧಕ್ಕೆ ನಾನು ಏನು ತೀರಿಸಬೇಕಾಗಿದೆ, ಅದರ ಋಣ ತೀರಿಸಿ ನಾನು ಹೋಗಬೇಕು.
ಆಗಿದೆ ಅಂತ.
ಅದಕ್ಕಾಗಿ ತಗೊಂಡೇ ಹೊರತು ಜೀವನದ ಸಂಕಲ್ಪವನ್ನು ಅವನು ತನ್ನ ಹಕ್ಕು ತನ್ನ ಅಧಿಕಾರ ಅಂತ ತಗೊಳ್ಳೋದಾಗಿದ್ದರೆ, ತನ್ನ ಕರ್ತವ್ಯ ಮತ್ತು ತನ್ನ ಹಕ್ಕು ಅಂತ ನೋಡಿದ್ರೆ ತನ್ನ ಹಕ್ಕು ಚಲಾಯಿಸಬೇಕಿತ್ತು, ನನಗೆ ರಾಜ ಕೊಡುವ ಸಿಂಹಾಸನ.
ಅಂತಂದೇಳಿ.
ಆದರೆ ತನ್ನ ಕರ್ತವ್ಯ ಅಂತ ಅವನು ಮಾತು ಕೇಳಿಕೊಂಡು ಕಾಡಿಗೆ ಹೋಗ್ತಾನೆ ಹೊರತು ಹಕ್ಕು ಚಲಾಯಿಸೋಕೆ ಹೋಗೋದಿಲ್ಲ. ಇವತ್ತು ನಾವು ಡ್ಯೂಟೀಸು ರೈಟ್ಸ್ ಅಂತ ಕೇಳಿದ್ರೆ ನಾವು ರೈಟ್ಸಿಗೆ ಜಗಳ ಮಾಡ್ತಿದ್ದೀವಿ, ಡ್ಯೂಟೀಸ್ ಯಾರೂ ಮಾಡ್ತಿಲ್ಲ.
ಹಾಂ,
ಹೌದಾ?
ಕರೆಕ್ಟ್ ಆಚಾರ್ಯ.
ರಾಮ ಆ ಆ ವಯಸ್ಸಿನಲ್ಲಿ ನಾವು ತಗೋಬೇಕಾಗಿದ್ದ ನಿರ್ಣಯಗಳನ್ನು ತೋರಿಸ್ತಾನೆ. ಇಂತಹ ದ್ವಂದ್ವಗಳು ಬಂದಾಗ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು,
ಮಾಡ್ಕೋಬೇಕು ಅಂತ.
ಅದು ನಮ್ಮ ಅದು ಜೀವನ ಮಾರ್ಗ ಆಗಬೇಕಿದ್ದು, ಇದು ನಮ್ಮ ಧರ್ಮ. ಹೀಗೆ ಬದುಕಿ ಹೀಗೆ ಬದುಕಿದ್ರೆ ನೀವು ಹಿಂದೂಗಳು,
ಕರೆಕ್ಟ್.
ಭಾರತೀಯರು.
ಇಲ್ಲ ಅಂದ್ರೆ ಇಲ್ಲ,
ಇಲ್ಲಾಂದರೆ ಏನಾದರೂ ಆಗಿರ್ತೀರಿ, ಏನೂ ಸಮಸ್ಯೆ ಇಲ್ಲ, ಇರ್ತೀರಿ. ಭೂ ಭೂಮಿಭಾರಭೂತಾಹ ಅಂತ ಹೇಳುತ್ತೆ ಶಾಸ್ತ್ರ. ಆ ತೇಮರ್ತ್ಯ ಲೋಕೇಶು ಮೃಗಾಶ್ಚರಂತಿ ಅಂದರೆ ಅವರು ಮನುಷ್ಯ ಲೋಕದಲ್ಲಿದ್ದಾರೆ, ಆದರೆ ಮೃಗಗಳಂತಿದ್ದಾರೆ ಅಂತ.
ಮೃಗಗಳ
ಜೀವನಕ್ಕೊಂದು ಉದ್ದೇಶ ಇಲ್ಲದಂಗೆ ಏನೋ ಭಾ ಭೂಮಿಗೆ ಭಾರವಾಗಿ ಕೂತಿದ್ದಾರೆ ಅಂತ ಬಿಟ್ಟರೆ ಇನ್ನೇನು ಇಲ್ಲ.
ಬಾರ
ಸ್ವಾರ್ಥಕ್ಕೆ ಎಲ್ಲ ಬದುಕಿದೆ ಮನುಷ್ಯ. ತನಗೆ ಶ್ರೇಷ್ಠವಾಗಿ ಸಿಕ್ಕಿ, ಮೊನ್ನೆ ಯಾರೋ ಒಬ್ಬರು ತಮಾಷೆಯಾಗಿ ಹೇಳಿದರು, ಎಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ತನ್ನನ್ನು ತಾನು ವಿಶೇಷ ಅಂತ ಭಾವಿಸ್ತಾನೆ. ಕಿವಿ, ಮೂಗು, ಕಣ್ಣು, ಇಂದ್ರಿಯಗಳು ಅಂತ ಏನೆಲ್ಲ ಇದೆಯೋ ಯಾವುದರಲ್ಲೂ ಮನುಷ್ಯನ ಪ್ರಾಣಿಗೆ ಬೀಟ್ ಮಾಡೋಕ್ಕಾಗಲ್ಲ. ಹದ್ದಿಗಿಂತ ಚೆನ್ನಾಗಿ ನೋಡೋಕ್ಕಾಗಲ್ಲ, ಬೇರೆ ಪ್ರಾಣಿಗಳಿಂದ ಕೇಳಿಸ್ಕೊಳಕ್ಕಾಗಲ್ಲ, ನಾಯಿಗಿಂತ ಮೂಸಕ್ಕೆ ಬರೋಲ್ಲ.
ನೋಡೋಕ.
ಏನು ತಿಂದರೂ ಜೀರ್ಣಿಸ್ಕೊಳ್ಳುತ್ತವೆ.
ಚಿಕ್ಕ ಥರ ಮಾಡೋ.
ನಮಗೆ ಆರೋ ವಾಟ್ರಲ್ಲಿ ನೆಗಡಿ ಕೆಮ್ಮು ಬರ್ತಿದೆ ನಮಗೆ, ಆಯಿತಾ?
ಹೌದು. ಕರೆಕ್ಟ್ ಆಚಾರ್ಯ.
ಕಾಲಲ್ಲಿ ಓಡಕ್ಕೆ ಬರಲ್ಲ, ಕೈಯಲ್ಲಿ ಎತ್ತಕ್ಕೆ ಬರಲ್ಲ. ಅವನು ಕೊಟ್ಟಿದ್ದು ಒಂದೇ ಒಂದು ವಿಶೇಷ ಅಂತಂದರೆ ಬುದ್ಧಿ,
ಬುದ್ಧಿ.
ಬುದ್ಧಿ ಅಷ್ಟೇ.
ಆಯಿತಾ? ಅದನ್ನು ಯಂತ್ರ ಕೊಟ್ಬಿಟ್ಟು ನೀನು ಯೋಚನೆ ಮಾಡು ಅಂತ ಏ ಕೊಡ್ತಾ ಇದ್ದೀವಿ ನಾವು.
ವಾ ಏ ಅದು
ನಾಲ್ಕು ಲೈನ್ ಬರೆಯೋಕೆ ಬರಲ್ಲ ಅವನಿಗೆ, ಎರಡು ಅಕ್ಷರ ಬರೆದು ಬಿಡ್ತೇನೆ, ಮಿಕ್ಕಿದೆಲ್ಲ ಪ್ಯಾಸೇಜ್ ನೀನೇ ಬರೆಯಪ್ಪ ಅಂತೀವಿ, ಎಸ್ ಎಲ್ಲ ನೀನೇ ಬರೆಯಪ್ಪ ಅಂತ ಅದಕ್ಕೆ ಬಿಡ್ತಾ ಇದ್ದೀವಿ.
ಕರೆಕ್ಟ್ ಆಚಾರ್ಯ.
ಅಂದರೆ ಅದನ್ನು ಉಪಯೋಗಿಸಲ್ಲ ಅಂತಂದರೆ ಇವನು ಮನುಷ್ಯನಾಗಿ ಏನಕ್ಕೆ ಹುಟ್ಟಿದಾನೆ ಅಂತ ಅಲ್ಲ. ತಾನು ಅಶ್ ಅದನ್ನು ಮಾಡೋಕ್ಕೆ ಸೋಂಬೇರಿತನ ಅಂತಿದೆ ಅಂತಂದರೆ ಯಂತ್ರ ಮಾಡಲಿ ಅದನ್ನು ಅಂತ ಬಿಡ್ತಾನೆ ಅಂತಂದರೆ ಅವನಿಗೆ ಸಿಕ್ಕಿದ್ದು ಒಂದೇ ವಿಶೇಷ, ವಿವೇಚನಾ ಶಕ್ತಿ.
ಶಕ್ತಿ.
ಆ ವಿವೇಚನಾ ಶಕ್ತಿಯಲ್ಲಿ ಸ್ವಾರ್ಥ ತುಂಬಿಸ್ಕೊಂಡ್ವಿ, ಅದರಲ್ಲಿ ಆಲಸ್ಯ ತುಂಬಿಸ್ಕೊಂಡ್ವಿ, ಏನೆಲ್ಲ ರಾಕ್ಷಸರು ಹೊರಗಡೆ ಇದ್ರೋ ಆ ಎಲ್ಲ ರಾಕ್ಷಸರನ್ನು ಒಳಗೆ ತುಂಬಿಸ್ಕೊಂಡು ಕೂತ್ಕೊಂಡ್ವಿ. ಆ ವಿವೇಚನೆಗೆ ಸನ್ಮಾರ್ಗ ದೈವತ್ವ ಶಕ್ತಿ ಕೊಡಲಿಲ್ಲ, ಅದಕ್ಕೆ ಸಾತ್ವಿಕ ಗುಣ ಕೊಡಲಿಲ್ಲ. ಇದೆಲ್ಲ ತಿಳ್ಕೊಳ್ಳೋದಕ್ಕೆ, ಇದೆಲ್ಲ ಅರ್ಥ ಮಾಡಿಸ್ಕೊಳ್ಳೋದಕ್ಕೆ ದೇವಸ್ಥಾನ. ಹಾಗಾಗಿ ಒಂದು ಸಮಾಜ ಅಂತ ನೋಡಿದ್ರೆ ಅದರಲ್ಲಿ ಶಾಲಾ ಕಾಲೇಜುಗಳದ್ದು ಏನು ಪಾತ್ರ ಇದೆ, ಆಸ್ಪತ್ರೆಗಳದ್ದು ಏನು ಪಾತ್ರ ಇದೆ, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿಗಳದ್ದು ಏನು ಪಾತ್ರ ಇದೆ, ಒಂದು ರಾಜಕೀಯ ಸೆಟಪ್ದು ಏನು ಪಾತ್ರ ಇದೆ, ಅದರಂತೆ ಒಂದು ದೇವಸ್ಥಾನದ ಏನು ಪಾತ್ರ ಇದೆ ಒಂದು ಸಮಾಜದಲ್ಲಿ. ಇವತ್ತು ನಾವು ಅದನ್ನು ಮನೋರಂಜನೆಗಿಟ್ಟರೆ, ಮತ್ತು ಥಿಯೇಟರ್ ಗೀಟರ್ಗಳೆಲ್ಲ ಏನಕ್ಕಿದೆ? ದೇವಸ್ಥಾನವೂ ಒಂದಾದರಲ್ಲಿ.
ಅದೇ ಅದೇ ಹೇಳ್ತಾರಲ್ಲ ಆಚಾರ್ಯರು.
ದೇವಸ್ಥಾನದ ಪಾತ್ರ ಅರ್ಥ ಮಾಡ್ಕೋಬೇಕಿತ್ತು ಸರ್ ನಾವು.
ಅಲ್ಲ, ಮುಂಚೆ ಅದೇ ಫಸ್ಟು ಒಂದೊಂದು ಯುಗದಲ್ಲಿ ಒಂದೊಂದು ಯುದ್ಧ ಆಗಿರೋದು ಎರಡು ಲೋಕದ ಮಧ್ಯ, ಆಮೇಲೆ ಮನುಷ್ಯ ಮಧ್ಯ ಒಳಗಡೆ.
ಹಾ, ಇವಾಗೆಲ್ಲ ಒಳಗೆ ಸಂಘರ್ಷ ಸಂಘರ್ಷ ನಡೀತಿರೋದೆಲ್ಲ ಒಳಗೇನೆ ಆಯ್ತಾ.
ಅದಕ್ಕೆ ಹೇಳ್ತಾರೆ.
ಅದಕ್ಕೆ ಬೇಕಿತ್ತು ನಮಗೆ ರಾಮ. ಅಂದ್ರೆ ಅವರಲ್ಲೂ ಆಂತರಿಕ ಸಂಘರ್ಷಗಳೇ ತುಂಬ ಇದೆ. ರಾಮನ ಒಳಗಿನ ಆಂತರಿಕ ಸಂಘರ್ಷಗಳನ್ನು ನಾವು ನೋಡ್ತಾ ಹೋದರೆ, ಹಾಗಾಗಿ ಚಿಕ್ಕ ವಯಸ್ಸಲ್ಲಿ ನಮಗೆ ಇದರದ್ದು ಒಂದು ಸ್ಪಾಯ್ಲರ್ ಕೊಟ್ಬಿಟ್ಟಿದ್ದಾರೆ. ರಾಮನ ಕಥೆ ಎಲ್ಲರಿಗೂ ಗೊತ್ತು,
ಗೊತ್ತು.
ಹೌದಾ? ಸ್ಪಾಯ್ಲರ್ ಎಲ್ಲರಿಗೂ ಗೊತ್ತೋ ಇಲ್ವೋ ನಮಗೆ? ರಾಮ ಹುಟ್ಟದ, ನಾಲ್ಕು ಜನ ಮಕ್ಕಳು ಕಾಡಿಗೆ ಹೋಗ್ಬೇಕಾಗಿ ಒಂದು ಸೀತೆಯನ್ನು ಕಳ್ಕೊಂಡ, ಗೆದ್ಕೊಂಡು ಬಂದ, ಇದೆಲ್ಲರಿಗೂ ಗೊತ್ತಿರೋದು.
ಗೊತ್ತಿರೋದು.
ಬೆಳೆಸಬೇಕಾಗಿರೋದು ಏನು? ಬೆಳೀತಾ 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 ಇದು ಹೀಗೆ ನಡೆದಿದ್ದು ಯಾಕೆ ಅಂತ
ನಡೆದಿದ್ದು ಯಾಕೆ ಅಂತ. ಕರೆಕ್ಟ್ ಆಚಾರ್ಯ.
ಸ್ಪಾಯ್ಲರ್ ಯಾಕೆ ಹೇಳ್ತಾರೆ? ಟ್ರೇಲರ್ ಕೊಡಬೇಕಿತ್ತಾನೆ, ಸಸ್ಪೆನ್ಸ್ ತಾನೇ ಇಡಬೇಕಿತ್ತು. ನಮ್ಮ ಜೀವನದ ಕೊನೇ ಕಾಲಕ್ಕೆ ರಾಮ ಯಾಕೆ ಕಾಡಿಗೆ ಹೋದ ಅನ್ನೋದು ಈಗ ಗೊತ್ತಾಯ್ತು.
ಈಗ
ಮುಂದೇನಾಯ್ತು ಮುಂದೇನಾಯ್ತು, ಸೀತೆ ಸಿಕ್ಕಿದ್ಲಾ ಇಲ್ವಾ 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 ಇಲ್ವಾ, ಹಾ ಸಿಕ್ಕಿದ್ಲು ಅಂತ ತಿಳ್ಕೊಂಡು ಸತ್ತೀವಿ. ಹಂಗಲ್ಲ, ಇದು ಚಿಕ್ಕ ವಯಸ್ಸಲ್ಲೇ ತಿಳಿಸ್ಬಿಟ್ರೆ ಕೊನೆ ಏನಾಗತ್ತೆ, ಆ ಸಸ್ಪೆನ್ಸ್ ಮುಗಿದೋಯ್ತು. ನಮ್ಮ ಗಮನ ಎಲ್ಲಿಗೆ ಹೋಗುತ್ತೆ, ಇದು ಹೀಗೆ ನಡೆಯೋಕ್ಕೆ ಏನು ಕಾರಣ
ಏನು ಕಾರಣ
ಅದರ ಕಡೆಗೆ ಅಂತ. ಹಾಗಾಗಿ ನಮ್ಮ ಎಲ್ಲ ಪುರಾಣದ ಕಥೆಗಳು ಹೀಗಾಗಿ ಶುರುನಲ್ಲೇ ಒಂದು ಸ್ಪಾಯ್ಲರ್ ಹಾಕಿದ್ದಾರೆ, ಆಮೇಲೆ ಪೂರ್ತಿ ಕತೆ ಕೊಟ್ಟಿದ್ದಾರೆ.
ಆಮೇಲೆ
ಕೊಟ್ಟಿದ್ದಾರೆ?
ಒಬ್ರು ಕೇಳಿದ್ರು, ನಾನು ಇದನ್ನೇ ಹೇಳಿದೆ, ಇವತ್ತು ನಮಗೆ ಟ್ರೈಲರು ಈ ಸಸ್ಪೆನ್ಸನ್ನು ಮಾತ್ರ ಅದನ್ನು ನೀವು ಮೊದಲೇ ಹೇಳಿಬಿಟ್ರೆ ಅದು ಸ್ಪಾಯ್ಲ್, ಅದು ಹೆಸರೇ ಸ್ಪಾಯ್ಲ್ ಆಯಿತಾ. ಯಾಕೆ ಅದನ್ನು ಮೊದಲು ಹೇಳ್ತಾರೆ ಅಂತಂದರೆ ನಮ್ಮ ಗಮನ ಅದು ಅಲ್ಲಿಗೆ ಮುಟ್ಕೊಳ್ಳೋದಕ್ಕೆ ಏನು ಕಾರಣ ಮಾಡ್ತು.
ಎಲ್ಲ ಹಂಗೆ ಆಗಿರೋದು, ಅದೇ ಬಂದಿರೋದು ಪ್ರಾಬ್ಲಮ್ ಇವಾಗ.
ಹಾ, ನಮಗೆ ಇವತ್ತೇನಾಗಿದೆ, ಕೊನೆಯದು ಮಾತ್ರ ಬೇಕು, ಮಧ್ಯದ ಯಾವ ಪ್ರೊಸೆಸ್ಸು ಬೇಡ.
ಯಾವುದು ಬೇಡ.
ಬೇಡ.
ಆಮೇಲೆ ನಾವು ಒಂದು ಕತೆ ಥರ ಓದ್ತೀವಿ, ಅದ್ರ ಅರ್ಥ ತಿಳ್ಕೊಳ್ಳಲ್ಲ, ಅದಾಗಿರುತ್ತೆ ಪ್ರಾಬ್ಲಮ್.
ಆ ಆ ಘಟನೆಗಳು ಅಲ್ಲಿಗೆ ಹೋಗೋದಕ್ಕೆ ಏನೆಲ್ಲ ಮಾಡ್ತು, ಏನೆಲ್ಲ ಸನ್ನಿವೇಶಗಳು ಬಂದವು, ಹೇಗೆಲ್ಲ ಒಬ್ಬೊಬ್ಬರು ಹೇಗೆ ರಿಯಾಕ್ಟ್ ಆದರು, ಹೇಗೆ ರಿಯಾಕ್ಟ್ ಆಗಿದ್ರೆ ಏನೇ ಆಗಿರ್ತಿತ್ತು ಆ ಪರಿಣಾಮ,
ಬಂದು ಬಂದು
ಕರೆಕ್ಟ್.
ಪರಿಣಾಮ ಗೊತ್ತಿದೆ ಅಲ್ಲ ಕೊನೆಯಲ್ಲಿ. ಇವರೇನಾದ್ರೂ ವಿಪರೀತವಾಗಿ ನಡೆದಿದ್ರೆ ಇದೇ ಪರಿಣಾಮ ಆಗಿರ್ತಿತ್ತಾ?
ಕರೆಕ್ಟು.
ಹೌದಾ? ಇವರು ಹೀಗೆ ನಡೆಯೋ ಹೊತ್ತಾಗ ಅದು ಆ ಪರಿಣಾಮ ಅಲ್ಲ ಹಂಗಾಯ್ತು ಆಯ್ತಾ. ಇಲ್ಲೇನಾದ್ರೂ ವ್ಯತ್ಯಾಸವಾಗಿ ಮಾಡಿದ್ರೆ ಅಲ್ಲಿ ಏನಾಗಿರ್ತಿತ್ತು ಅಂತ ಗೊತ್ತಾಗತ್ತೆ ಇವಾಗ ನಮಗೆ, ಆಯ್ತು.
ಏನಾಗುತ್ತೆ?
ಸೊ ಹೀಗೆಲ್ಲ ತಿಳಿಸೋ ಹಾಗಿತ್ತು ನಮ್ಮ ಸ್ಥಿತಿ. ಇವತ್ತು ಯಾರು ಇದನ್ನು ನೋಡೋ ಹಾಗೆ ಬರ್ತಿಲ್ಲ, ತಿಳಿಯೋ ಹಾಗೆ ಬರ್ತಿಲ್ಲ, ತಿದ್ಕೊಳ್ಳೋ ಹಾಗೆ ಬರ್ತಿಲ್ಲ.
ಯಾರು ಇಲ್ಲ.
ಹಾಗಾಗಿ ದೇವಸ್ಥಾನ ಇನ್ನೊಂದು ಸಾವಿರ ವರ್ಷಕ್ಕೆ ರಿಲೆವೆನ್ಸ್ ಅಂತ ಗೊತ್ತಾಗ್ತಿಲ್ಲ.
ಹಾಂ,
ಇದು ಸಾವಿರ ವರ್ಷ ಇದು ನಡ್ಕೊಂಡು ಬಂದಿದೆ.
ಇನ್ನೊಂದು
ನಮ್ಮ
ನೆಕ್ಸ್ಟ್ ಇನ್ನೊಂದು ಸಾವಿರ
ಸಾವಿರ ವರ್ಷ
ಪೂರ್ವಿಕರು ಅರ್ಥ ಮಾಡ್ಕೊಂಡಿದ್ರು, ಇದನ್ನು ಕಾಪಾಡಿಕೊಂಡ್ರು.
ವರ್ಷ
ಇದನ್ನು ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯವಾಗ್ತಾ ಇದೆಯಾ? ಇವತ್ತೆಲ್ಲ ದೇವಸ್ಥಾನಗಳನ್ನು ಟೂರಿಸಂ ಅಂತಲೇ ಸರ್ಕಾರ ಪ್ರಮೋಟ್ ಮಾಡ್ತಿದೆ. ಇವತ್ತು ನೀವು ಬೆಂಗಳೂರಿಂದ ಹೊರಟ್ರೆ ಅಥವಾ ಎಲ್ಲಿಂದ ಸಿಟಿಯಿಂದ ಹೊರಟ್ರೆ ನಿಮಗೆ ಎಲ್ಲೋ ಬೋರ್ಡ್ ಏನು ಟೂರಿಸಂ, ಕರ್ನಾಟಕ ಟೂರಿಸಂ ಕಾಣುತ್ತೆ.
ಟೂರಿಸಮ್ ಅಂತಾನೆ ಪ್ರಮೋಟ್ ಮಾಡ್ತಾ ಇರೋದು. ಅದೇ ಅದೇ ಹೇಳೋದು.
ಅದರಲ್ಲಿ ನಿಮಗೆ ದೇವಸ್ಥಾನದ ಹೆಸರಿರುತ್ತೆ, ಒಂದು ಮಸೀದಿ ಚರ್ಚ್ ಹೆಸರು ಇರಲ್ಲ.
ದೇವಸ್ಥಾನದ ಹೆಸರು.
ಯಾಕಂದರೆ ಅದು ಅವರಿಗೆ ಧಾರ್ಮಿಕ ಕೇಂದ್ರವಾಗಿ ಉಳಿಬೇಕು. ನಮಗೆ ಮಾತ್ರ ಇದು ಪ್ರವಾಸಿ ಕೇಂದ್ರ.
ಟೂರಿಸಮ್.
ನಮಗಿದು ಪ್ರತಿಭಟನೆ ಮಾಡಬೇಕು ಅಂತ ಗೊತ್ತೂ ಆಗಲಿಲ್ಲ ನಮಗೆ.
ಪ್ರವಾಸಿ ಕೇಂದ್ರ.
ಆಯ್ತಾ? ಹಾಗಾಗಿ ಧಾರ್ಮಿಕವಾಗಿ ಹೆಂಗೆ ಬರಬೇಕು, ಇಲ್ಲಿ ಚ ಪಂಚ ಸೀರೆ ಹಾಕೊಂಡು ಬಂದ್ರಪ್ಪ ಅಂತಂದ್ರೆ ನಾವು ಅಪೋಸ್ ಮಾಡ್ತೀವಿ ನಾವು ನಾವೇ ಒಂದು ವಸ್ತ್ರ ಒಂದು ಒಂದು ವಸ್ತ್ರ ಇದರಲ್ಲಿ ಸಂಹಿತೆಯಲ್ಲಿ ಬಂದ್ರಪ್ಪ ಅಂತಂದ್ರೆ ಅದು ಆಗಲ್ಲ. ಯಾಕೆ ಅಂದರೆ ಇದು ಸಾರ್ವಜನಿಕ ಕೇಂದ್ರ ಅನ್ಕೊಂಡ್ವಿ, ಮೂರ್ಖರು, ಇದು ಅವನ ಮನೆ ಇದು.
ಆಗಲ್ಲ. ಹಾಂ,
ಇವಾಗ ನನ್ನ ಮನೆಗೆ ಬರುವಾಗ ನನ್ನ ನಿಮ್ಮ ಮನೆಯ ನಿಯಮಗಳೇನಿದೆಯೋ ಅದನ್ನು ಪಾಲಿಸ ಹಾಗೆ ಬರಬೇಕು.
ಪಾಲಿಸ್ಬೇಕು ಅಂತ.
ಒಂದು ಸತಿ ಎಕ್ಸ್ಕ್ಯೂಸು, ಎರಡು ಸತಿ ಎಕ್ಸ್ಕ್ಯೂಸು, ಪದೇ ಪದೇ ಬರ್ತಿದ್ದಿಂದ ಬಾಗಿಲಾಕಿ ಫೋನ್ ಮಾಡಿ ಇದ್ದೀವ ಇಲ್ವಾ ಹೇಳ್ತೀವಿ ಅಂತೀವಿ, ಹೌದಾ?
ಕರೆಕ್ಟ್ ಆಚಾರ್ಯ.
ಅವನ ಮನೆಗೆ ಬರ್ತಿರುವಾಗ ಅವನನ್ನು ಸಂತೋಷಪಡಿಸೋ ಹಾಗೆ ಬರಬೇಕಿತ್ತು ನಾವು. ನಾನು ಮನೋರಂಜನೆಗೆ ಅಂತಲೇ ಹೋದರೂ ಕೂಡ ನಾನು ಇನ್ನೊಬ್ಬರ ಮನೆಗೆ ಹೋದರೆ ನನ್ನ ಎಚ್ಚರ ಎಲ್ಲಿರಬೇಕು? ನಾನು ಹೋಗಿದ್ದೀನಿ, ಅವರು ಹೊರಡುವಾಗ ನೀವು ಬಂದಿದ್ದು ಭಾರಿ ಖುಷಿ ಆಯಿತು, ನೀವು ತುಂಬ ಸಂತೋಷ ಆಯಿತು ನೀವು ಬಂದಿದ್ದು, ಮತ್ತೆ
ಅವ್ರು ಅವ್ರು ಹೇಳ್ತಾರೆ.
ಆ ಥರ ಹೇಳು.
ಬರಬೇಕು ನೀವು ಅಂತ ಹೇಳುವಂಗೆ ಇರಬೇಕು ನಮ್ಮ ನಡವಳಿಕೆ.
ಹೇಳಂಗಿರ್ಬೇಕು.
ಆದರೆ ಭಗವಂತನ ವಿಚಾರದಲ್ಲಿ ನಮ್ಮ ನಡವಳಿಕೆ ಹಾಗಿದೆಯಾ? ಅವ್ರ ಮನೆಗೆ ಬಂದಾಗ ಅವರು ಹೇಳೋ ಹಾಗೆ ಅನಿಸ್ತೀಯಾ ನಮ್ಮ ನಡವಳಿಕೆ? ಅದು ಬರಬೇಕಿತ್ತು. ಅದು ಹೆಂಗೆ ಗೊತ್ತಾಗುತ್ತೆ ಸ್ವಾಮಿ?
ಅದೇ.
ಅವ್ರು ಕಲ್ಲಲ್ಲಿ ಎಲ್ಲಿ ಮಾತಾಡ್ತಾರೆ ಅವರು? ಅವ್ರು ಹಂಗೆ ಮಾತಾಡೋದಿಲ್ಲ, ನಮ್ಗೆ ಅನುಗ್ರಹ ಮಾಡಿ ತೋರಿಸ್ತಾರೆ.
ಹ್ಞೂ.
ನಮಗೇನಾದ್ರೂ ಒಂದಷ್ಟು ಒಳ್ಳೆ ಕೆಲಸಗಳಾಗೋ ಹಾಗೆ ಮಾಡ್ತಾರೆ. ಅದು ಆಗಿದೆ ಅಂತಂದರೆ ಅವರು ಸಂತೋಷ ಪಟ್ಟಿದ್ರು ಅಂತ ಅರ್ಥ.
ಪಟ್ಟಿಲ್ಲ ಅಂತ.
ಆಯ್ತು, ಅವ್ರು ಏನು ಮಾಡಬೇಕು, ನಮ್ಗೆ ಏನು ಕೊಡಬೇಕು ಅದನ್ನು ಹಾಕಿ ಕೊಟ್ಟು ಕಳಿಸಿರ್ತಾರೆ.
ಕರೆಕ್ಟ್ ಆಚಾರ್ಯ.
ಆದರೆ ನಮ್ಮ ಎಚ್ಚರ ಏನಿರಬೇಕಿತ್ತು, ಅವ್ರನ್ನ ಸಂತೋಷ ಪಡಿಸೋ ಹಾಗೆ ನಡ್ಕೊಂಡಿದ್ವಾ ಅನ್ನೋ ಹಾಗಿರ್ಬೇಕು. ಆದರೆ ನಮ್ಮದು ಪೂರ್ತಿ ಗಮನ ಎಲ್ಲಿದೆ ಅಂದರೆ ನಾವು ನಮ್ಮನ್ನು ಸಂತೋಷ ಪಡಿಸ್ಕೊಳ್ಳೋದ್ರಲ್ಲಿದ್ದೀವಿ. ಖುಷಿ ಆಯಿತು ದೇವಸ್ಥಾನ ನೋಡಿ, ಬಟ್ ಏ ಏನು ಚೆನ್ನಾಗಿ ಕೆತ್ತಿದ್ದಾರೆ, ಏ ಅದು ಹೆಂಗೆ ಮಾಡಿದ್ದಾರೆ ನೋಡು, ಏ ಹಂಗೆ ಮಾಡಿದ್ದಾರೆ, ಏ ತಗೋ ಇದೊಂದು ಫೋಟೋ ತಗೋ, ಏ ಇದೊಂದು ವಿಡಿಯೋ ತಗೋ, ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಅವನನ್ನು ಸಂತೋಷ ಪಡಿಸ್ತಾ ಇದ್ದೀವಿ ಭಗವಂತನನ್ನು.
ಅರ್ಥ
ಅದ್ರ ಕಡೆ ತುಂಬ ಕಮ್ಮಿ ಎಚ್ಚರ ಆಗ್ತಾ ಇದೆ.
ಕಮ್ಮಿ.
ಇದೇ ಸಮಸ್ಯೆ ಆಗ್ತಿರೋದು ದೇವಸ್ಥಾನಗಳು.
ದೇವಸ್ಥಾನ
ಹಾಗಾಗಿ ಯಾವಾಗ ಭಗವಂತನ ಗಮನ ಇಲ್ವೋ ಎಂಟರ್ಟೈನ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಬರ್ತೀರಿ ಅಂದರೆ ಸ್ವಲ್ಪ ಖರ್ಚು ಮಾಡಿ ಅಂತಿದ್ದಾರೆ ಇವತ್ತು. ಮತ್ತು ಎಂಟರ್ಟೈನ್ಮೆಂಟ್ಗೆ ಬರ್ತೀರಿ, ನಿಮ್ಮ ಸಂತೋಷಕ್ಕೆ ಬರ್ತೀರಿ ಅಂದರೆ
ಬರ್ತೀರಾ?
ಅದಕ್ಕೆ ಎಂಟರ್ಟೈನ್ಮೆಂಟ್.
ಸ್ವಲ್ಪ ಜಾಸ್ತಿ ಖರ್ಚು ಮಾಡಿ, ಅಭಿಷೇಕ ಮಾಡಿ ಎಂಟರ್ಟೈನ್ ಮಾಡ್ಕೊಳ್ಳಿ, ಉತ್ಸವ ಮಾಡಿಸಿ ಎಂಟರ್ಟೈನ್ ಮಾಡ್ಕೊಳ್ಳಿ, ದೊಡ್ಡ ಬಿಲ್ ಕೊಡ್ತೀವಿ, ಯಾವ್ದ್ರಲ್ಲಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗುತ್ತೋ ನೋಡಿ ಅನ್ನೋ ಹಾಗೆ ಆಗ್ತಿದೆ ಇವತ್ತು.
ಜಾಸ್ತಿ ಖರ್ಚು ಮಾಡಿ. ಹಾಂ, ಆಗ್ತದೆ.
ಇವಾಗ ನಮ್ಮ ಮನಸ್ಸಿನಲ್ಲಿ ನಿನ್ನೆ ಬಂದ ಕ್ವಶನ್ಗೆ ಇವತ್ತು ಆನ್ಸರ್ ಸಿಕ್ತು.
ಇವತ್ತು ಅದು ಹಂಗೆ ಆಗ್ತಿದೆ. ಅಂದರೆ ಅದರಲ್ಲಿ ವ್ಯವಸ್ಥೆ ನಡೆಯುತ್ತೆ, ಅವ್ರ
ನಿಮ್ಮ
ಆನ್ಸರ್ ಸಿಕ್ತು ಇವತ್ತು ನೀವು ಹೇಳಿದ್ರೆ.
ಅವ್ರ ಅವತ್ತು ಮಾಡಿಬಿಡ್ತಾರೆ. ಆ ಗಮನ ಹಂಗೆ ಕೊಡಬೇಕಿತ್ತು ಸರ್.
ನಿಮ್ಮ ಹೆಸರು ಆಚಾರ್ಯ?
Vaishnava Simha
ಚೆನ್ನಾಗಿ ಮಾತಾಡಿದ್ರಿ ಆಚಾರ್ಯ.
ಅರೆ ಇದು ದೇವಸ್ಥಾನದಲ್ಲಿ ಹೇಳಬೇಕಾದ ವಿಷಯಗಳು ಸರ್.
ಹಾಂ, ಇಲ್ಲ, ಕರೆಕ್ಟ್.
ಇವತ್ತು ನಾವು ಇಲ್ಲಿ ತಿದ್ದು ತಿದ್ದುಕೊಳ್ಳಿಲ್ಲ ಅಂತ ಅಂದ್ಕೊಳ್ಳಿ, ದೇವಸ್ಥಾನದಲ್ಲಿ ಹೇಗೆ ನಡಿಬೇಕು ಅಂತ ಯಾರೂ ಹೇಳ್ತಿಲ್ಲ, ಯಾರೂ ಹೇಳ್ತಿಲ್ಲ.
ಹೇಳೋದಿಲ್ಲ ಆಚಾರ್ಯ.
ಅದು ಅಂದರೆ ನಮ್ಮ ಪೂರ್ವಿಕರು ಅವರ ಕಾಲಘಟ್ಟದಲ್ಲಿ ಆಕ್ರಮಣ ನಡೀತಿರುವಾಗ, ತನ್ನ ಕಣ್ಣು ಮುಂದೆ ತನ್ನ ಮಕ್ಕಳನ್ನು ಕೊಂದು ಹಾಕ್ತಾ ಇರುವಾಗ, ತನ್ನ ಹೆಂಡತಿಯರನ್ನು, ಸೊಸೆಯರನ್ನು, ಮಕ್ ಹೆಣ್ಣು ಮಕ್ಕಳನ್ನು ತನ್ನ ಕಣ್ಣು ಮುಂದೆ ಬಲಾತ್ಕಾರ ನಡೆಸ್ತಾ ಇದ್ದಂಥ ಸಮಯದಲ್ಲಿ ಅವರು ತಮ್ಮ ಮನೆ ಕಾಪಾಡಿಕೊಂಡಿಲ್ಲ, ದೇವಸ್ಥಾನ ಕಾಪಾಡಿಕೊಟ್ಟು ಹೋಗಿದ್ದಾರೆ.
ಹೋಗಿದ್ದಾರೆ.
ಅವರು ಇಷ್ಟು ಶ್ರಮದಲ್ಲಿ ದೇವಸ್ಥಾನ ಕಾಪಾಡಿಕೊಟ್ಟು ಹೋಗಿರುವಾಗ ನಾವಿದನ್ನು ನಾವು ಯಾಕೆ ನೋಡ್ಕೊತಾ ಇದ್ದೀವಿ, ಹೇಗೆ ಕಾಪಾಡ್ಕೊತಾ ಇದ್ದೀವಿ?
ಹಾಂ,
ಇವತ್ತು ಗೋಲ್ಡನ್ ಎರಾ, ನಮಗೆ ಏನು ಆ ಥರದ ಸನ್ನಿವೇಶಗಳಿಲ್ಲ. ಹೀಗಿರುವಾಗ ನಾವಿದನ್ನು ಹೇಗೆ ಕಾಪಾಡಬೇಕಿತ್ತು?
ಕರೆಕ್ಟು.
ಅಷ್ಟು ಅಷ್ಟು ರಕ್ತಪಾತಕ್ಕೆ ಏನು ಬೆಲೆ?
ನೋಡೋದ್ರಲ್ವ ಎಷ್ಟು ಚೆನ್ನಾಗಿ ಹೇಳಿದ್ರು ಆಚಾರ್ಯರು. ನಿಮ್ಮ ಈ ವಿಡಿಯೋನ ಎಂಟರ್ಟೈನ್ಮೆಂಟ್ ಅಂತ ನೀವು ನೋಡಬೇಡಿ, ಸ್ವಲ್ಪ ಏನೋ ತಿಳ್ಕೊಳ್ಬೇಕು ಅಂತಂದರೆ ನೋಡಿ. ಏನು ತಿಳ್ಕೊಂಡಿದ್ದೀವಿ ಅಂತಂದು ಕಮೆಂಟ್ ಮಾಡಿ. ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಬಂದಿದ್ದು ಒಳ್ಳೇದಾಯ್ತು ಇಲ್ಲಿಗೆ. ಭಾಳ ಲಾಂಗ್ ವಿಡಿಯೋ ಇದು, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್. ಇಲ್ಲಿಯವರೆಗೂ ಈ ನನ್ನ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮಗೆ ಡೆಫಿನೆಟ್ಲಿ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಮತ್ತು ಲೈಕ್ ಮಾಡಬೇಕಲ್ವ, ಲೈಕ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಬೇರೆನೂ ಕೂಡ ಅಪ್ಲೋಡ್ ಆಗಿರೋನ ನೋಡೋದನ್ನು ಮಾತ್ರ ಮರಿಬೇಡಿ. ಏನೇ ಅನಿಸಿಕೆಗಳಿದ್ದರೂ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ tata, bye bye, signing off, Manojaya Vlogs.